ಓಂ ಗುರುಭ್ಯೋ ನಮಃ. ಪಂಚಮಸ್ಕಂದ ಹನ್ನೊಂದನೇ ಅಧ್ಯಾಯ. ಶ್ರೀಮದ್ಭಾಗವತ. ರಹುಗಣನಿಗೆ ಭರತಮುನಿಯ ಜ್ಞಾನೋಪದೇಶ. ರಹೂಗಣ ಮಹಾರಾಜನು ವಿನಯದಿಂದ ಅರಿಕೆ ಮಾಡಿಕೊಂಡ ಸಂದೇಹಗಳಿಗೆ ಉತ್ತರವನ್ನು ನೀಡುತ್ತಾ ಭರತಮುನಿಯು ಹೀಗೆಂದನು. ಅಕೋವಿದಃ ಕೋವಿದವಾದವಾದಾನ್ ವದಸ್ಯತೋ ನಾತಿವಿದಾಂ ವರಿಷ್ಠಃ ನ ಸೂರಯೋ ಹಿ ವ್ಯವಹಾರಮೇನಂ ತತ್ವಾವಮರ್ಶೇನ ಸಹಾಮನಂತಿ. ಎಲೈ ರಾಜನೇ, ನೀನು ಪಂಡಿತನಲ್ಲದಿದ್ದರೂ ಪಂಡಿತರಂತೆ ಪ್ರೌಢವಾದ ವಾದ ವಿವಾದಗಳ ಮಾತುಗಳನ್ನಾಡುತ್ತಿದ್ದೀಯೆ. ಇಷ್ಟರಿಂದಲೇ ನೀನು ಜ್ಞಾನಿ ಶ್ರೇಷ್ಠನಾಗುವುದಿಲ್ಲ. ತತ್ವಜ್ಞಾನಿಗಳು ಅವಿಚಾರಕ್ಕೆ ಮಾತ್ರವೇ ಆ ವಿಚಾರಕ್ಕೆ ಮಾತ್ರವೇ ರಮಣೀಯವಾಗಿ ಕಾಣುವ ಈ ಸ್ವಾಮಿ, ಸೇವಕ ಮುಂತಾದ ವ್ಯವಹಾರಗಳನ್ನು ಪರಮಾರ್ಥದೊಡನೆ ಸೇರಿಸಿ ಹೇಳುವುದಿಲ್ಲ. ತಥೈವ ರಾಜನ್ನುರುಗಾರ್ಹಮೇಧ ವಿತಾನ ವಿದ್ಯೋರು ವಿಜೃಂಭಿತೇಷು ನ ವೇದವಾದೇಶು ಹಿ ತತ್ವವಾದಃ ಪ್ರಾಯೇಣ ಶುದ್ಧೋ ನ ಚ ಕಾಸ್ತಿ ಸಾಧುಃ. ಗೃಹಸ್ಥ ಜನರಿಗೆ ಉಚಿತವಾಗಿರುವ ಯಜ್ಞವಿಧಿಯ ವಿಸ್ತಾರದಲ್ಲಿಯೇ ಹೆಚ್ಚಾಗಿ ಆಸಕ್ತವಾಗಿರುವ ವೈದಿಕ ಕರ್ಮಕಾಂಡದ ಬಗೆಗೂ ಇದೇ ಮಾತನ್ನೇ ಹೇಳಬೇಕಾಗುವುದು. ಪರಿಶುದ್ಧವಾದ ತತ್ವಜ್ಞಾನದ ಅಭಿವ್ಯಕ್ತಿಯು ಸಾಮಾನ್ಯವಾಗಿ ಆ ವೇದವಾದಗಳಲ್ಲಿಯೂ ಪೂರ್ಣವಾಗಿ ಆಗಿಲ್ಲ. ರಾಜನೇ, ನ ತಸ್ಯ ತತ್ವಗ್ರಹಣಾಯ ಸಾಕ್ಷಾದ್ವರೀಯಸೀರಪಿ ವಾಚಃ ಸಮಾಸನ್ ಸ್ವಪ್ನೆ ನಿರುಕ್ತ್ಯಾ ಗೃಹಮೇಧಿ ಸೌಖ್ಯಂ ನ ಯಸ್ಯ ಹೇಯಾನುಮಿತಂ ಸ್ವಯಂ ಸ್ಯಾತ್. ಈ ಗೃಹಸ್ಥ ಜನೋಚಿತವಾದ ಸುಖಗಳು ಕನಸಿನಂತೆ ಹೇಯವೆಂದು ಯಾವನಿಗೆ ತಿಳಿಯುವುದಿಲ್ಲವೋ ಆತನಿಗೆ ತತ್ವಜ್ಞಾನವನ್ನುಂಟು ಮಾಡುವುದಕ್ಕೆ ಶ್ರೇಷ್ಠತಮವಾದ ಉಪನಿಷದ್ವಾಣಿಗಳಿಗೂ ಸಾಧ್ಯವಿಲ್ಲ. ಯಾವನ್ಮನೋ ರಜಸಾ ಪುರುಷಸ್ಯ ಸತ್ವೇನ ವಾ ತಮಸಾ ವಾನುರುದ್ಧಂ ಚೇತೋಭಿರಾಕೂತಿಭಿರಾತನೋತಿ ನಿರಂಕುಶಂ ಕುಶಲಂ ಚೇತರಂ ವಾ. ರಾಜೇಂದ್ರನೇ, ಮನಸ್ಸು ತ್ರಿಗುಣಗಳನ್ನು ದಾಟುವವರೆಗೂ ಮನುಷ್ಯನಿಗೆ ತತ್ವಜ್ಞಾನ ಉಂಟಾಗುವುದಿಲ್ಲ. ಎಲ್ಲ ಕರ್ಮಬಂಧನಗಳಿಗೂ ಮನಸ್ಸೇ ಕಾರಣವು. ಅದು ಎಲ್ಲಿಯವರೆಗೆ ಸತ್ವಗುಣ, ರಜೋಗುಣ ಅಥವಾ ತಮೋಗುಣಗಳಿಗೆ ಅಧೀನವಾಗಿರುವುದೋ ಅಲ್ಲಿಯವರೆಗೂ ನಿರಂಕುಶವಾಗಿ ಆತನ ಜ್ಞಾನೇಂದ್ರಿಯ ಮತ್ತು ಕರ್ಮೇಂದ್ರಿಯಗಳಿಂದ ಶುಭಾಶುಭ ಕರ್ಮಗಳನ್ನು ಮಾಡಿಸುತ್ತಲೇ ಇರುತ್ತದೆ. ಸ ವಾಸನಾತ್ಮ ವಿಷಯೋಪರಕ್ತೋ ಗುಣಪ್ರವಾಹೋ ವಿಕೃತಃ ಷೋಡಶಾತ್ಮ ಬಿಭ್ರತ್ಪೃಥಗ್ನಾಮಭಿರೂಪಭೇದಮಂತರ್ಬಹಿಷ್ಟ್ವಂ ಚ ಪುರೈಸ್ತನೋತಿ. ಈ ಮನಸ್ಸೆಂಬುದು ಭೂತಗಳು ಮತ್ತು ಇಂದ್ರಿಯಗಳು ಎಂಬ ಹದಿನಾರು ಕಲೆಗಳಲ್ಲಿ ಅತಿ ಮುಖ್ಯವಾದುದು. ಇದು ಧರ್ಮ ಅಧರ್ಮಗಳೆಂಬ ವಾಸನೆಗಳಿಂದ ಕೂಡಿ ವಿಷಯಗಳಲ್ಲಿ ಆಸಕ್ತವಾಗಿ ತ್ರಿಗುಣಗಳ ಪ್ರವಾಹಕ್ಕೆ ತಕ್ಕಂತೆ ವಿಕಾರಗೊಳ್ಳುವುದು. ಬಗೆ ಬಗೆಯ ಹೆಸರುಗಳಿಂದ ದೇವತೆಗಳು, ಮನುಷ್ಯರು ಮುಂತಾದ ರೂಪಗಳನ್ನು ಪಡೆದು ಶರೀರ ಭೇದದಿಂದ ಜೀವನಲ್ಲಿ ಉಚ್ಚ ನೀಚ ಭಾವಗಳನ್ನು ತೋರ್ಪಡಿಸುವುದು. ದುಃಖಂ ಸುಖಂ ವ್ಯತಿರಿಕ್ತಂ ಚ ತೀವ್ರಂ ಕಾಲೋಪಪನ್ನಂ ಫಲಮಾವ್ಯನಕ್ತಿ ಆಲಿಂಗ್ಯ ಮಾಯಾ ರಚಿತಾಂತರಾತ್ಮ ಸ್ವದೇಹಿನಂ ಸಂಸೃತಿ ಚಕ್ರಕೂಟಃ. ಮಾಯಾಮಯವಾದ ಈ ಮನಸ್ಸೇ ಸಂಸಾರ ಚಕ್ರಕ್ಕೆ ಮೂಲ ಕಾರಣವಾಗಿದೆ. ತನ್ನ ದೇಹದಲ್ಲಿ ಅಭಿಮಾನವುಳ್ಳ ಜೀವನೊಡನೆ ಸೇರಿಕೊಂಡು ಆಯಾ ಕಾಲಕ್ಕೆ ಅನುಗುಣವಾಗಿ ಅವಶ್ಯವಾಗಿ ಬರುವ ಸುಖವನ್ನಾಗಲಿ ದುಃಖವನ್ನಾಗಲಿ ಮೋಹವನ್ನಾಗಲಿ ಜೀವನಿಗೆ ಉಂಟು ಮಾಡುವುದು. ತಾವಾನಯಂ ವ್ಯವಹಾರಃ ಸದಾ ವಿಹಿ ಕ್ಷೇತ್ರಜ್ಞ ಸಾಕ್ಷೋ ಭವತಿ ಸ್ಥೂಲ ಸೂಕ್ಷ್ಮಃ ತಸ್ಮಾನ್ಮನೋ ಲಿಂಗಮದೋ ವದಂತಿ ಗುಣಾಗುಣತ್ವಸ್ಯ ಪರಾವರಸ್ಯ. ಮನಸ್ಸೇ ಈ ಸಂಸಾರಕ್ಕೆ ಮೂಲವಾದುದು. ಈ ಸಂಸಾರವು ನಾನು ದಪ್ಪ, ನಾನು ಸಣ್ಣ ಎಂದು ಹೊರಗಿನ ಆಕಾರಗಳ ವಿಷಯವಾದಾಗ ಸ್ಥೂಲವೆನಿಸುವುದು. ನಾನು ಇಚ್ಛಿಸುತ್ತೇನೆ, ನಾನು ದ್ವೇಷಿಸುತ್ತೇನೆ, ನಾನು ಸುಖಿಯು, ನಾನು ದುಃಖಿಯು ಎಂದು ಒಳಗಿನ ಆಕಾರಗಳ ವಿಷಯವಾದಾಗ ಸೂಕ್ಷ್ಮವೆನಿಸುವುದು. ಹೀಗೆ ಜಾಗೃತವಸ್ಥೆ ಮತ್ತು ಸ್ವಪ್ನಾವಸ್ಥೆಗಳಲ್ಲಿ ಸ್ಥೂಲ ಮತ್ತು ಸೂಕ್ಷ್ಮ ರೂಪವಾಗಿರುವ ಈ ಸಂಸಾರವು ಸದಾ ಕ್ಷೇತ್ರಜ್ಞನಾಗಿರುವ ಆತ್ಮನಿಗೆ ದೃಶ್ಯವಾಗಿರುವುದು. ಆತ್ಮನು ಇದನ್ನು ನೋಡುವ ಸಾಕ್ಷಿಯಾಗಿರುತ್ತಾನೆ. ಈ ಮನಸ್ಸು ತ್ರಿಗುಣಗಳೊಡನೆ ಸೇರಿದಾಗ ಸಂಸಾರವನ್ನುಂಟು ಮಾಡುವುದು. ತ್ರಿಗುಣಗಳ ಸಂಬಂಧವನ್ನು ತೊರೆದಾಗ ತ್ರಿಗುಣಾತೀತವಾದ ಮೋಕ್ಷವನ್ನುಂಟು ಮಾಡುವುದು. ಆದುದರಿಂದ ಬಂಧ ಮತ್ತು ಮೋಕ್ಷ ಇವೆರಡಕ್ಕೂ ಮನಸ್ಸೇ ಕಾರಣವೆಂದು ಜ್ಞಾನಿಗಳು ಹೇಳುವರು. ಗುಣಾನುರಕ್ತಂ ವ್ಯಸನಾಯ ಜಂತೋಃ ಕ್ಷೇಮಾಯ ನೈರ್ಗುಣ್ಯಮಥೋ ಮನಃ ಸ್ಯಾತ್ ಯಥಾ ಪ್ರದೀಪೋ ಘೃತವರ್ತಿಮಶ್ನನ್ ಶಿಖಾಃ ಸಧೂಮಾ ಭಜತಿ ಹ್ಯನ್ಯದಾ ಸ್ವಂ ಪದಂ ತಥಾ ಗುಣಕರ್ಮಾನುಬದ್ಧಂ ವೃತ್ತಿರ್ಮನಃ ಶ್ರಯತೇನ್ಯತ್ರ ತತ್ವಂ. ದೀಪವು ತುಪ್ಪದ ಬತ್ತಿಯಲ್ಲಿ ಹೊತ್ತಿಕೊಂಡು ಉರಿಯುವಾಗ ಹೊಗೆಯಿಂದ ಕೂಡಿದ ಜ್ವಾಲೆಯನ್ನು ಉಗುಳುವುದು. ಬೇರೆ ಸಮಯದಲ್ಲಿ ಹೊಗೆಯನ್ನು ಉಗುಳದೆ ಸ್ವಸ್ವರೂಪವನ್ನು ತೋರುವುದಲ್ಲವೇ? ಹೀಗೆಯೇ ಪ್ರಾಣಿಗಳ ಮನಸ್ಸು ತ್ರಿಗುಣಗಳೆಂಬ ಬತ್ತಿಯ ಕಾರ್ಯವಾದ ಪುಣ್ಯ ಪಾಪ ಮುಂತಾದವುಗಳಿಂದ ಕಲುಷಗೊಂಡು ಕಾಮಕ್ರೋಧಗಳೇ ಮುಂತಾದ ವೃತ್ತಿಗಳನ್ನು ಪಡೆದು ಬಂಧನವನ್ನುಂಟು ಮಾಡುವುದು. ಆ ತ್ರಿಗುಣಗಳಿಗೆ ಒಳಗಾಗದೇ ಇರುವಾಗ ಶುದ್ಧ ಸತ್ವಮಯವಾಗಿ ಕ್ಷೇಮರೂಪವಾದ ಮೋಕ್ಷವನ್ನುಂಟು ಮಾಡುವುದು. ಏಕಾದಶಾಸ್.
ಸನ್ಮನಸೋ ಹಿ ವೃತ್ತಯ ಅಕೂತಯಃ ಪಂಚಧಿಯೋಭಿಮಾನಃ ಮಾತ್ರಾಣಿ ಕರ್ಮಾಣಿ ಪುರಃ ಚ ತಾಸಾಂ ವದಂತಿ ಹೈಕಾದಶ ವೀರಭೂಮಿಃ. ಎಲೈ ವೀರವರನೇ, ಐದು ಕರ್ಮೇಂದ್ರಿಯಗಳು, ಐದು ಜ್ಞಾನೇಂದ್ರಿಯಗಳು ಮತ್ತು ಅಹಂಕಾರ ಎಂಬ ಹನ್ನೊಂದು ಮನಸ್ಸಿನ ವೃತ್ತಿಗಳು ಮತ್ತು ಐದು ಬಗೆಯ ಕರ್ಮಗಳು, ಐದು ತನ್ಮಾತ್ರೆಗಳು ಮತ್ತು ಶರೀರ ಎಂಬ ಹನ್ನೊಂದು ಆ ವೃತ್ತಿಗಳಿಗೆ ಆಧಾರವಾಗಿರುವ ವಿಷಯಗಳೆಂದು ಹೇಳಲ್ಪಡುತ್ತಿವೆ. ಗಂಧಾಕೃತಿ ಸ್ಪರ್ಶ ರಸಶ್ರವಾಂಸಿ ವಿಸರ್ಗರತ್ಯರ್ಥ್ಯ ಬಿಲ ಜಲ್ಪಶಿಲ್ಪಾಃ ಏಕಾದಶಂ ಸ್ವೀಕರಣಂ ಮಮೇತಿ ಶಯ್ಯಾಮಹಂ ದ್ವಾದಶಮೇಕ ಆಹುಃ. ಇವುಗಳಲ್ಲಿ ಯಾವು ಯಾವುದು ಯಾವು ಯಾವುದಕ್ಕೆ ವಿಷಯ ಎಂದರೆ ಗಂಧ, ರೂಪ, ಸ್ಪರ್ಶ, ರಸ ಮತ್ತು ಶಬ್ದ ಎಂಬಿವು ಕ್ರಮವಾಗಿ ಘ್ರಾಣೇಂದ್ರಿಯ ಮೂಗು, ನೇತ್ರೇಂದ್ರಿಯ ಕಣ್ಣು, ತ್ವಗೇಂದ್ರಿಯ ಚರ್ಮ, ರಸನೇಂದ್ರಿಯ ನಾಲಿಗೆ ಮತ್ತು ಶ್ರವಣೇಂದ್ರಿಯ ಕಿವಿ ಎಂಬ ಐದು ಜ್ಞಾನೇಂದ್ರಿಯಗಳ ವಿಷಯಗಳು. ಮಲವನ್ನು ವಿಸರ್ಜನೆ ಮಾಡುವುದು, ರತಿ ಸಂಭೋಗ, ನಡಿಗೆ, ಮಾತು ಕೊಡು ಮಾತು ಕೊಡುವುದು, ತೆಗೆದುಕೊಳ್ಳುವುದೇ ಮುಂತಾದ ಐದು ವ್ಯಾಪಾರಗಳು ಕ್ರಮವಾಗಿ ಉಪ, ಗುದ, ಉಪಸ್ಥ, ಪಾದ, ನಾಲಿಗೆ, ಹಸ್ತ ಎಂದು ಐದು ಕರ್ಮೇಂದ್ರಿಯಗಳ ವಿಷಯಗಳು. ಹಾಗೆಯೇ ಶರೀರವನ್ನು ಇದು ನನ್ನದು ಎಂದು ಅಭಿಮಾನಿಸುವುದು ಅಹಂಕಾರದ ವಿಷಯವು. ಕೆಲವರು ಅಹಂಕಾರವನ್ನು ಮನಸ್ಸಿನ ಹನ್ನೊಂದು ಹನ್ನೊಂದನೆಯ ವೃತ್ತಿಯೆಂದು ಮತ್ತು ಅದಕ್ಕೆ ಆಶ್ರಯವಾದ ಶರೀರವನ್ನು ಹನ್ನೆರಡನೆಯ ವೃತ್ತಿಯೆಂದು ತಿಳಿಯುತ್ತಾರೆ. ದ್ರವ್ಯ ಸ್ವಭಾವಾಶಯ ಕರ್ಮ ಕಾಲೈರೇಕಾದಶಾಮಿ ಮನಸೋ ವಿಕಾರಾಃ ಸಹಸ್ರಶಃ ಶತಶಃ ಕೋಟಿಶಶ್ಚ ಕ್ಷೇತ್ರಜ್ಞತೋ ನ ಮಿಥೋ ನ ಸ್ವತಃ ಸ್ಯುಃ. ಮನಸ್ಸಿನ ಈ ಹನ್ನೊಂದು ವೃತ್ತಿಗಳು ದ್ರವ್ಯ, ವಿಷಯ, ಸ್ವಭಾವ, ಆಶಯ, ಸಂಸ್ಕಾರ, ಕರ್ಮ ಮತ್ತು ಕಾಲಗಳ ಮೂಲಕ ನೂರಾರು, ಸಾವಿರಾರು ಮತ್ತು ಕೋಟ್ಯಂತರ ಭೇದಗಳಾಗಿ ಪರಿಣಾಮ ಹೊಂದುತ್ತದೆ. ಆದರೆ ಇವುಗಳಿಗೆ ಕ್ಷೇತ್ರಜ್ಞನಾದ ಆತ್ಮನ ಇರುವಿಕೆಯಿಂದಲೇ ಹೊರ ಇರುವಿಕೆಯೇ ಹೊರತು ಇವುಗಳಿಗೆ ಸ್ವತಃ ಇರುವಿಕೆಯಿಲ್ಲ. ತಮ್ಮ ಪರಸ್ಪರವಾದ ಸೇರುವಿಕೆಯಿಂದಲೇ ಇರುವಿಕೆಯಿಲ್ಲ. ಕ್ಷೇತ್ರಜ್ಞ ಏತಾ ಮನಸೋ ವಿಭೂತಿರ್ಜೀವಸ್ಯ ಮಾಯಾ ರಚಿತಸ್ಯ ನಿತ್ಯಾಃ ಅವಿರ್ಹಿತಾಃ ಕ್ವಾಪಿ ತಿರೋಹಿತಾಶ್ಚ ಶುದ್ಧೋ ವಿಚಷ್ಟೆ ಹ್ಯರಿಶುದ್ಧಕರ್ತುಃ. ಈ ವೃತ್ತಿಗಳು ಕೆಲವೊಮ್ಮೆ ಜಾಗೃತವಸ್ಥೆಯಲ್ಲಿ ಪ್ರಕಟಗೊಳ್ಳುತ್ತವೆ, ಮತ್ತೆ ಕೆಲವೊಮ್ಮೆ ಸುಷುಪ್ತಿಯಲ್ಲಿ ಮರೆಯಾಗುತ್ತವೆ. ಆದರೆ ಪ್ರವಾಹ ರೂಪದಲ್ಲಿ ನಿತ್ಯವಾಗಿರುತ್ತವೆ. ಹೀಗಿದ್ದರೂ ಇವು ನಿತ್ಯ ಶುದ್ಧನಾಗಿರುವ ಕ್ಷೇತ್ರಜ್ಞನಿಗೆ ಸ್ವತಃ ಸೇರಿದವುಗಳಲ್ಲ. ಮಾಯಾ ರಚನೆಯುಳ್ಳವನಾಗಿ ಅಶುದ್ಧವಾದ ಕಾರ್ಯಗಳಲ್ಲಿಯೇ ಸಾಮಾನ್ಯವಾಗಿ ತೊಡಗಿರುವ ಜೀವನಿಗೆ ಸೇರಿದ ಮನಸ್ಸಿನ ವಿಭೂತಿಗಳು ಇವು. ಪರಿಶುದ್ಧನೂ ಜ್ಞಾನ ಸ್ವರೂಪನೂ ಆದ ಕ್ಷೇತ್ರಜ್ಞ ಪರಮಾತ್ಮನು ಜೀವನ ಈ ಮನೋವೃತ್ತಿಗಳನ್ನು ಸಾಕ್ಷಿಯಾಗಿ ನೋಡುತ್ತಿರುತ್ತಾನೆ. ಕ್ಷೇತ್ರಜ್ಞ ಆತ್ಮಾ ಪುರುಷಃ ಪುರಾಣಃ ಸಾಕ್ಷಾತ್ ಸ್ವಯಂ ಜ್ಯೋತಿರಜಃ ಪರೇಶಃ ನಾರಾಯಣೋ ಭಗವಾನ್ ವಾಸುದೇವಃ ಸ್ವಮಾಯಯಾತ್ಮನ್ಯವಧೀಯಮಾನಃ. ಈ ಕ್ಷೇತ್ರಜ್ಞನು ಪುರಾಣ ಪುರುಷನು ಸ್ವಯಂ ಪ್ರಕಾಶನು ಜನ್ಮರಹಿತನು ಪರಮೇಶ್ವರನು ಸರ್ವವ್ಯಾಪಕನು ಸರ್ವನಿಯಾಮಕನು ತನ್ನ ಮಾಯಾಶಕ್ತಿಯಿಂದ ಎಲ್ಲರ ಒಳಹೊಕ್ಕು ಎಲ್ಲರಿಗೂ ಆಶ್ರಯನೂ ಆಗಿರುವ ಭಗವಂತನಾದ ಸಾಕ್ಷಾತ್ ನಾರಾಯಣ ವಾಸುದೇವನೇ ಆಗಿದ್ದಾನೆ. ಯಥಾನಿಲಃ ಸ್ಥಾವರ ಜಂಗಮಾನ ಮಾತ್ಮಸ್ವರೂಪೇಣ ನಿವಿಷ್ಟ ಈಶತ್ ಈಶೇತ್ ಏವಂ ಪರೋ ಭಗವಾನ್ ವಾಸುದೇವಃ ಕ್ಷೇತ್ರಜ್ಞ ಆತ್ಮೇದಮನುಪ್ರವಿಷ್ಟಃ. ವಾಯುದೇವನು ಇಡೀ ಸ್ಥಾವರ ಜಂಗಮ ಪ್ರಾಣಿಗಳಲ್ಲಿ ಪ್ರಾಣರೂಪದಲ್ಲಿ ಒಳಹೊಕ್ಕು ಅವುಗಳನ್ನು ಪ್ರೇರಿಸುತ್ತಿರುವಂತೆಯೇ ಪರಮೇಶ್ವರನಾದ ವಾಸುದೇವ ಭಗವಂತನು ಪರಮಾತ್ಮ ಸ್ವರೂಪನಾಗಿ ಈ ಇಡೀ ವಿಶ್ವವನ್ನು ಒಳಹೊಕ್ಕು ಕ್ಷೇತ್ರಜ್ಞ ರೂಪದಿಂದ ಎಲ್ಲಕ್ಕೂ ಸಾಕ್ಷಿಯಾಗಿ ಎಲ್ಲವನ್ನೂ ನಿಯಮಿಸುತ್ತಿದ್ದಾನೆ. ನ ಯಾವದೇತಾಂ ತನುಭೃನ್ನರೇಂದ್ರ ವಿಧೂಯ ಮಾಯಾಂ ವಯುನೋದಯೇನ ವಿಮುಕ್ತಸಂಗೋ ಜಿತಷಟ್ಸಪತ್ನೋ ವೇದಾತ್ಮತತ್ವಂ ಭ್ರಮತೀಹ ತಾವತ್. ನ ಯಾವದೇತನ್ಮನ ಆತ್ಮಲಿಂಗಂ ಸಂಸಾರತಾಪಾವನಂ ಜನಸ್ಯ ಯಚ್ಚೋಕಮೋಹ ಮಯರಾಗಲೋಭ ವೈರಾನುಬಂಧಂ ಮಮತಾಂ ವಿಧತ್ತೆ. ರಾಜೇಂದ್ರನೇ, ಈ ಮನಸ್ಸೇ ಸಂಸಾರಕ್ಕೆ ಮೂಲವೆಂದು ತಿಳಿದು ಮಾಯಾಮೋಹಗಳನ್ನು ತ್ಯಜಿಸಿ ಆತ್ಮತತ್ವವನ್ನು ತಿಳಿಯಬೇಕು. ಮನುಷ್ಯನು ಎಲ್ಲಿಯವರೆಗೆ ಜ್ಞಾನೋದಯದಿಂದ ಈ ಮಾಯೆಯನ್ನು ತಿರಸ್ಕರಿಸಿ ಎಲ್ಲ ಆಸಕ್ತಿಗಳನ್ನು ತೊರೆದು ಕಾಮಕ್ರೋಧಗಳೇ ಮುಂತಾದ ಆರು ಶತ್ರುಗಳನ್ನು ಜಯಿಸಿ ಪರಮಾತ್ಮ ತತ್ವವನ್ನು ತಿಳಿಯುವುದಿಲ್ಲವೋ, ಆತ್ಮಕ್ಕೆ ಗುರುತಾಗಿರುವ ಈ ಮನಸ್ಸನ್ನು ಸಂಸಾರದ ದುಃಖದ ಕ್ಷೇತ್ರವೆಂದು ತಿಳಿಯುವುದಿಲ್ಲವೋ ಅಲ್ಲಿಯವರೆಗೂ ಆತನು ಈ ಸಂಸಾರದಲ್ಲಿ ಹೀಗೆಯೇ ಅಲೆದಾಡುತ್ತಿರುತ್ತಾನೆ. ಏಕೆಂದರೆ ಆ ಚಿತ್ತವು ಆತನಿಗೆ ಶೋಕ, ಮೋಹ, ರೋಗ, ರಾಗ, ಲೋಭ ಮತ್ತು ವೈರಗಳೇ ಮುಂತಾದ ಸಂಸಾರಗಳನ್ನು ಮತ್ತು ಮಮತೆಯನ್ನು ವೃದ್ಧಪಡಿಸುತ್ತಲೇ ಇರುತ್ತದೆ. ಭ್ರಾತೃವ್ಯಮೇನಂ ತದದಭ್ರವೀರ್ಯ ಮುಪೇಕ್ಷಯಾಧ್ಯೇದಿತಮಪ್ರಮತ್ತಃ ಗುರೋರ್ಹರೇಶ್ಚರಣೋಪಾಸನಾಸ್ತ್ರೋ ಜಹಿ ವ್ಯಲೀಕಂ ಸ್ವಯಮಾತ್ಮಮೋಷಂ. ಎಲೈ ವೀರನೇ, ಆತ್ಮಸ್ವರೂಪವನ್ನು ಮರೆಮಾಚುತ್ತಿರುವ ಈ ಮನಸ್ಸೆಂಬ ಕಳ್ಳನು ಮಹಾಬಲಶಾಲಿಯಾದ ನಿನ್ನ ಶತ್ರುವು. ನೀನು ಉಪೇಕ್ಷೆ ಮಾಡಿದ್ದರಿಂದ ಈತನ ಶಕ್ತಿ ಸಾಮರ್ಥ್ಯಗಳು ಮತ್ತೂ ಹೆಚ್ಚಿಬಿಟ್ಟಿವೆ.
ಆದ್ದರಿಂದ ನೀನು ಸಾವಧಾನವಾಗಿದ್ದು ಈ ಶ್ರೀ ಗುರುವಿನ ಮತ್ತು ಶ್ರೀಹರಿಯ ಉಪಾಸನೆಯೆಂಬ ಅಸ್ತ್ರದಿಂದ ಈತನನ್ನು ಸಂಹರಿಸಿ ಬಿಡಬೇಕು. ಇಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ಭಾಗವತದಲ್ಲಿ ಪಂಚಮ ಸ್ಕಂದದ ಹನ್ನೊಂದನೇ ಅಧ್ಯಾಯವು ಮುಗಿಯಿತು. ಓಂ ತತ್ಸತ್.